ಕರ್ನಾಟಕದಲ್ಲಿ ವಿನೂತನವಾಗಿ ಅತಿ ಶೀಘ್ರದಲ್ಲೇ ಪ್ರಾರಂಭವಾಗುತ್ತಿರುವ ನಿಮ್ಮ ತೊಂದರೆಗಳ ವಿರುದ್ಧ ಹೋರಾಡಲು, ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಲು,
ಭ್ರಷ್ಟರ ವಿರುದ್ಧ ಹೋರಾಡಲು, ಸಮಾಜದಲ್ಲಿ ನಡೆಯುತ್ತಿರುವ ಅಕ್ರಮಗಳನ್ನು ನಿಮ್ಮ ಮುಂದೆ ತರಲು ಬರ್ತಾ ಇದೆ ನಿಮ್ಮ ನೆಚ್ಚಿನ TV7 News Karnataka. ನಿಮ್ಮ ಸಹಕಾರ
ನಮ್ಮ ನಡೆ.
ಕರಣ್ ಅಂತೂ ನಾನು ಗೌರ್ಮೆಂಟ್ ಅಟೋನಮಸ್ ಕಾಲೇಜಲ್ಲಿ ಓದ್ತಾ ಇರೋದು. ಸೊ ಈ ವಿಷಯ ಬಂದುಬಿಟ್ರೆ ಫೀಸ್ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಅದರ ಇತಿಹಾಸ ಬಂದು ಸ್ವಲ್ಪ ಹಿಂದಕ್ಕೆ ನೋಡಿದಾಗ ನಮ್ದು ಏನು ಕೋವಿಡ್ ಸ್ಟಾರ್ಟ್ ಆಗಿತ್ತಲ್ಲ, ಎಲ್ಲ ಫ್ಯಾಮ್ಲಿದು ಏನು ಇದು ಆರ್ಥಿಕವಾಗಿ ಎಲ್ಲರೂ ಭಾಳ ಹದಗೆಟ್ಟಿದ್ದಾರೆ ಸರ್. ಅಲ್ಲಿ ಬಂದುಬಿಟ್ಟು ನಮ್ಮದು ಸಿಚುವೇಶನ್ ಈಗ ಪ್ರೆಸೆಂಟ್ ಅಂದರೆ ಬಾಯ್ಸ್ ಅಷ್ಟೇ ಇಲ್ಲ, ಗರ್ಲ್ಸ್ನು ಇನ್ಕ್ಲೂಡಿಂಗ್ ಈ ಕಾಲೇಜ್ ಬರ್ಬೇಕಂದ್ರೆ ಭಾಳ ಕೆಲವೊಂದು ಹೋರಾಟ ಮಾಡೋವಂಥ ಪರಿಸ್ಥಿತಿ ಬಂದುಬಿಟ್ಟಿದ್ದು ಮನ್ಯಾಗ. ಯಾಕಂದರೆ ನಮ್ಗೆ ಎಜುಕೇಷನ್ ಕೊಡಬೇಕಂದ್ರೆ ಮೇನ್ಲಿ ಸೋರ್ಸ್ ಅಂದರೆ ನಮಗೆ ಎಕನಾಮಿಕ್ ಬೇಕು. ಸೊ ಎಕನಾಮಿಕ್ ಸೋರ್ಸ್ ಎಲ್ಲಿಂದ ಬೇಕು? ಮನೇಲಿಂದ ಇದು ದುಡಿಯಿರಬೇಕು. ಯಾವ ರೀತಿ ನಮ್ಮ ಗೌರ್ಮೆಂಟ್ ನಮಗೆ ಇದು ಎಲ್ಲ ರೀತಿ ಟ್ಯಾಕ್ಸ್ ತೊಗೋತಿದ್ದಾರೆ. ಬಟ್ ಯಾವ ರೀತಿ ಟ್ಯಾಕ್ಸ್ ತೊಗೋತಾರಲ್ಲ, ಅನ್ಕೋಡಿಂಗ್ ಮನ್ಯಾಗ ಎಷ್ಟು ದುಡಿಮೆ ಕಡಿಮೆ ಇದೆ, ಎಲ್ಲ ಟ್ಯಾಕ್ಸ್ ತೊಗೊಂಡ್ರು ನಾವು ಪ್ರಾಪರ್ಲಿ ಯುಟಿಲೈಸ್ ಮಾಡೋಕ್ಕಾಗ್ತಾ ಇಲ್ಲ. ಈಗ ಕಾಲೇಜ್ ಹೊಂಟಿವಿ, ಫೀಸ್ ಎಷ್ಟು ಮಟ್ಟಿಗೆ ಮಾಡಿ 3000 ಮಾಡಿದ್ದಾರೆ. ಎಲ್ಲಿಂದ ಪೇ ಮಾಡಬೇಕು ನಾವು? ಎಲ್ಲಿಂದ ತರಬೇಕು? ಯಾರು ದುಡಿತಾರೆ? ದುಡಿದ್ರೂ ನಮ್ಮ ಮನೆಗೆ ಸಾಲಲ್ಲ. ಅಷ್ಟು ಕಾಲೇಜ್ ಬರ್ತೀವಿ, ಅಷ್ಟು ಕಾಲೇಜ್ ಬಂದುಬಿಟ್ರೆ ಓನ್ಲಿ ನಾವು ಫೀಸ್ ಅಂದೇ ಅಂತಿಲ್ಲ, ಎಲ್ಲ ಕಡೆ ಟ್ಯಾಕ್ಸಸ್ ಹೆಚ್ಚಿಗೆ ಮಾಡಿದ್ದಾರೆ, ಬುಕ್ಸ್ ಮಾಡಿದ್ದಾರೆ, ಪೆನ್ ಮಾಡಿದ್ದಾರೆ, ಆಲ್ ಕೈಂಡ್ಸ್ ಆಫ್ ಸೋರ್ಸಸ್ ಎಲ್ಲ ಟ್ಯಾಕ್ಸಸ್ ಹೆಚ್ಚಿಗೆ ಮಾಡಿದ್ದಾರೆ. ಅವು ಪೇ ಮಾಡೋಕ್ಕೆ ಆಗಲ್ಲ. ಮತ್ತು ಈ ಕಾಲೇಜ್ ಹೆಚ್ಚಿಗೆ ಮಾಡಿದ್ದಾರೆ, 3 ಟೈಮ್ಸ್ ಚೇಂಜಸ್ ಮಾಡಿದ್ದಾರೆ. ಫಸ್ಟು 1800, 1600, ಈಗ 3000 ಮಾಡಿದ್ದಾರೆ. ಸೊ ಈ ರೀತಿ ಹೆಂಗೆ ಅಪ್ ಆ್ಯಂಡ್ ಡೌನ್ ಹೆಂಗೆ ಮಾಡ್ತಿದ್ದಾರೆ, ಈಗ ಇದು ಮೇಲೆ ತಳೆ ಹೆಂಗೆ ಮಾಡ್ತಿದ್ದಾರೆ ಎಲ್ಲ ಫೀಸು, ನಾವು ಎಲ್ಲಿಂದ ಪೇ ಮಾಡ್ಬೇಕು ಸರ್? ಎಲ್ಲಿಂದ ತರಬೇಕು ಸರ್? ಗೌರ್ಮೆಂಟ್ ಕಾಲೇಜ್ ಶ್ರೀಮಂತರಿಗೆ ಇದೆ, ಅಥವಾ ನಾವೇನಾದರೂ ಶ್ರೀಮಂತರಿದ್ದರೆ ನಾವು ಖಂಡಿತ ಗೌರ್ಮೆಂಟ್ ಕಾಲೇಜ್ ಸೇರ್ತಾ ಇರಲಿಲ್ಲ. ಯಾಕೆ ಸೇರಬೇಕು? ಪ್ರಾಪರ್ ಎಜುಕೇಷನ್ ಕೊಡಲ್ಲ ಇಲ್ಲ ಸರ್. ಯಾವ ರೀತಿ ನಮ್ಗೆ ಬೇಸ್ ಪ್ರಾಪರ್ ಇರಲ್ಲ ಇಂಥ ಅಂದ್ರೂ ನಾವು ಯಾಕೆ ಕಾಲೇಜ್ ಬರ್ತೀವಿ? ನಮ್ಮ ಎಜುಕೇಷನ್ ಯಾಕೆ ನಾವು ಗೌರ್ಮೆಂಟಾಗಿ ಕಲಿತೀವಿ? ಫೀಸ್ ಇಲ್ಲ, ರೊಕ್ಕ ಇಲ್ಲ. ಇಲ್ಲಾಂದ್ರೆ ನಾವು ಪ್ರೈವೇಟ್ ಕಾಲೇಜ್ ಪ್ರೈವೇಟ್ ಕಾಲೇಜ್ ಹೋಗಿ ನಾವು ಬರ್ತಾ ಇರಲಿಲ್ಲ. ನಾವು ಮೇನ್ಲಿ ಬರೋದೇ ಕಾಲೇಜ್ಗೆ ಗೌರ್ಮೆಂಟ್ ಅಂದರೆ ಫೀಸ್ ಇಲ್ಲ, ರೊಕ್ಕ ಇಲ್ಲ. ಅದಕ್ಕೆ ಬಂದ್ರೂ ಫೀಸ್ ಇನ್ಕ್ರೀಸ್ ಮಾಡ್ತಾರೆ. ಯಾವ ರೀತಿ ಸರ್ ಇದು ಹಕ್ಕು ನಮಗೆ ಬೇಕಲ್ಲ ಸರ್ ಏನಾದರೂ? ಅಷ್ಟೇ ಅಲ್ಲ ಸರ್, ಎಲ್ಲ ಕಡೆ ನೋಡಿದ್ರು ನಮಗೆ ಬಡವರಿಗಿನ ತುಳಿತಾ ಇದ್ದಾರೆ ಸರ್. ನಾಳೆ ಗೊತ್ತಾ ನಮಗೆ ಇದು ಇಂಡಿಪೆಂಡೆನ್ಸ್ ಸಿಗಿದೆ, ರಿಯಾಲಿಟಿ ಇಲ್ಲ ಸರ್. ಎಲ್ಲ ರೀತಿಯಲ್ಲಿ ನಾವು ದಬ್ಬಾಳ್ಕ ಇದ್ದೀವಿ ಸರ್. ಫೀಸ್ ಇಲ್ಲ, ಎಲ್ಲ ರೊಕ್ಕಗಳು ಮತ್ತು ಎಜುಕೇಷನ್ಸು ಎಲ್ಲ ಸಿಸ್ಟಮ್ ಸ್ಟೇಟಸ್ ನೋಡಿದ್ರೆ ಡಿಕ್ರೀಸ್ ಆಗ್ತಾಯಿದೆ ಸರ್. ಯಾವುದೂ ಇಲ್ಲ. ನಮಗೆ ಒಂದೇ ಬೇಕು ಸರ್, ಈ ಫೀಸು ಇನ್ಕ್ರೀಸ್ ಆಗಿಲ್ಲ, ಡೌನ್ ಮಾಡಿ ಪ್ಲೀಸ್. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ. Okay, thank you.
ನಾನು ಗೌರ್ಮೆಂಟ್ ಆಟೋನಮಸ್ ಕಾಲೇಜ್ ವತಿಯಿಂದ ಇಲ್ಲಿ ಸ್ಟ್ರೈಕ್ ಮಾಡಿದ್ದೇವೆ. ಮೇನ್ ಉದ್ದೇಶ ಏನು ಸ್ಟ್ರೈಕ್ ಮಾಡ್ಬೇಕಂದ್ರೆ, ಸ್ಟೂಡೆಂಟ್ಸ್ ಎದಕ್ಕೆ ಗೌರ್ಮೆಂಟ್ ಕಾಲೇಜಿಗೆ ಬಂದಿರ್ತಾರ, ಏನೋ ಪೇರೆಂಟ್ಸ್ ಆರ್ಥಿಕ ಪರಿಸ್ಥಿತಿ ಚಲೋ ಇರಲ್ಲ, ಮನೆಗೆ ಕಟ್ಟಕ್ಕೆ ಆಗಂಗಿಲ್ಲ, ಪ್ರೈವೇಟ್ ಕಾಲೇಜ್ನಾಗ ಸ್ಕೂಲ್ ಫೀಸ್ ಹೆಚ್ಚಿಗದ, ಕಾಲೇಜ್ ಫೀಸ್ ಹೆಚ್ಚಿಗದ, ಅದೇ ಕಾರಣದಿಂದ ನಾವು ಇಲ್ಲಿಗೆ ಬಂದಿರ್ತೀವಿ. ಇಲ್ಲೂ ಫೀಸ್ ಹೆಚ್ಚಿಗೆ ಮಾಡಿದ್ರೆ ನಾವು ಪ್ರೈವೇಟ್ ಕಾಲೇಜ್ಗೆ ಇದಕ್ಕೇನು ವ್ಯತ್ಯಾಸ ಅದ? ಪ್ರೈವೇಟ್ ಕಾಲೇಜ್ನಾಗ ಕ್ಲಾಸ್ ನಡೆಯಂಗಿಲ್ಲ, ಇಲ್ಲಿ ಲೆಕ್ಚರರ್ ಚಲೋ ಇರ್ತಾರ, ಹಂಗೆ ಹಿಂಗೆ ಏನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಬಂದಿರ್ತೀವಿ. ಫೀಸ್ ಒಮ್ಮೆಲ್ಗೆ ಹೆಚ್ಚಿಗೆ ಮಾಡ್ರೆ ಪೇರೆಂಟ್ಸ್ ಅಲ್ಲಿಂದ ತರಬೇಕು. ಒಂದಿಷ್ಟು ಪೇರೆಂಟ್ಸ್ ಆರ್ಥಿಕದಿಂದ ಹಿಂಬೆಟ್ಟಿರ್ತಾರೆ, ಒಂದಿಷ್ಟು ಪೇರೆಂಟ್ಸ್ ಸಮಸ್ಯೆಗಳು ಏನೋ ಒಂದು ಸಮಸ್ಯೆಗಳಿರ್ತಾವೆ, ಅಗ್ರಿಕಲ್ಚರ್ದಾಗ ಕೆಲಸ ಮಾಡ್ತಿರ್ತಾರೆ, ಅಂಥವ್ರಿಗೆ ಇಲ್ಲೆಲ್ಲ ಮಾಡ್ರಂದ್ರೆ ಹೆಂಗೆ? ಕೊರೋನಾದಿಂದ ನಾವು ಎಷ್ಟೋ ಬರಲಾಡಿ ಅದ್ರ ನಿಂತ ಎದ್ದು ಬರೋಕ್ಕೆ ನಮ್ಗೆ ಬಹಳ ಕಷ್ಟ ಆಗ್ತಿದೆ. ಅದರಲ್ಲಿ exam fees, college fees, scholarship ಕೂಡ ಬರ್ತಿಲ್ಲ. ಬರ್ತವ ಸ್ಕಾಲರ್ಶಿಪ್ ಅಂತಾರೆ, 1 ರೂಪಾಯಿ ಸ್ಕಾಲರ್ಶಿಪ್ ನಂಗೆ ಇನ್ನೂವರೆಗೂ ಬಂದಿಲ್ಲ. ಹೋಗಿ BCF ಆಫೀಸಿಗೆ ಕೇಳಿದ್ರೆ ನಿಮಗೆ ಅಲ್ಲೇ ಹೋಗಿ ಕೇಳ್ರಿ, ಇಲ್ಲೇ ಹೋಗಿ ಕೇಳ್ರಿ, ಅದು ಪ್ರಾಬ್ಲಮ್ ಅದ, ಇದು ಪ್ರಾಬ್ಲಮ್ ಅದ ಅಂತಾರೆ. ಏನು ಪ್ರಾಬ್ಲಮ್? ಬ್ಯಾಂಕಿಗೆ ಹೋಗಿ ಕೇಳಿದ್ರು ಬ್ಯಾಂಕು ಕರೆಕ್ಟ್ ಅದ ನಿಮ್ದು ಅಂತಾರೆ. ಸ್ಕಾಲರ್ಶಿಪ್ ಅಥಾರಿಟಿದವ್ರಿಗೆ ಕಾಲ್ ಮಾಡಿ ಕೇಳಿದ್ರೆ ಕಾಲ್ ಪಿಕ್ ಮಾಡ್ತಿಲ್ಲ ಅವ್ರು. ಇನ್ನು ನಮಗೆ ಸ್ಕಾಲರ್ಶಿಪ್ 1 ರೂಪಾಯಿನೂ ಬಂದಿಲ್ಲ. ನಮಗೆ ಸ್ಕಾಲರ್ಶಿಪ್ಪು ಬೇಕಾಗಿಲ್ಲ. ನಮ್ಮ ಕಾಲೇಜ್ ಫೀಸ್ ಮೊದಲು ಎಷ್ಟಿತ್ತು ಅಷ್ಟೇ ಇರಲಿ, ಅದರೊಳಗೆ ಅವ್ರು ಕನ್ಸೆಷನ್ ಮಾಡಲಿ. ನಮ್ದು ಮೊದಲಿನಷ್ಟೇ ಕಾಲೇಜ್ ಫೀಸು ಬೇಕು ನಮಗೆ. ಅವರು ಸ್ಟೂಡೆಂಟ್ಸ್ ಎಲ್ಲ ನಮ್ಮಂತೆ ಅವರು ನಮ್ಮಲ್ಲೇನು ಪೇರೆಂಟ್ಸ್ ಒಬ್ರು ಶ್ರೀಮಂತರು ಇರ್ತಾರೆ, ಒಬ್ರು ಬಡವ್ರು ಇರ್ತಾರೆ. ಬಾಯ್ಸ್ ಪೇರೆಂಟ್ಸ್ ಎಷ್ಟು ಶ್ರೀಮಂತರ ಇರ್ತಾರೆ, ಅವರು ದುಡಿತಿರ್ತಾರೆ, ಅವರು ಓದ್ತಿರ್ತಾರೆ. ಅವರಿಗೆ ಹೆಚ್ಚಿಗೆ, ನಮಗೆ ಕಡಿಮೆ. ಸಮಾನತೆಯನ್ನು ಬೇಕು ನನಗೆ ಅಷ್ಟೇ.